ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿದ್ರ ಎಪಿಸೋಡ್ ಆದ್ಮೇಲೆ ಮಿಡ್ ನೈಟ್ ಅಲ್ಲಿ ಏನೆಲ್ಲ ಆಯ್ತು, ಮಧ್ಯರಾತ್ರಿಯಲ್ಲಿ ಏನೆಲ್ಲ ಯಾರೆಲ್ಲ ಮಾತಾಡ್ತಿದ್ರಂತೆಲ್ಲ ಮಾತಾಡೋಣ. ಎಕ್ಸ್ಪೆಷಲಿ ಕಾವ್ಯ ಮತ್ತು ಧನುಷ್ ಗೌಡ ತುಂಬಾ ಅಂದ್ರೆ ತುಂಬಾ ಡಿಸ್ಕಸ್ ಮಾಡ್ತಾ ಇದ್ರು. ಬೇರೆಯವ್ರ ಬಗ್ಗೆ ಆಗಿರ್ಬೋದು, ಅವ್ರ ಬಗ್ಗೆ ಆಗಿರ್ಬೋದು, ಗಿಲ್ಲಿ ಬಗ್ಗೆ ಆಗಿರ್ಬೋದು. ವಿಶೇಷವಾಗಿ ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಖಂಡಿತವಾಗ್ಲೂ ಧನುಷ್ ಗೌಡ ಮತ್ತೆ ಗಿಲ್ಲಿನ ಕಾವ್ಯನ ಬ್ರೇಕ್ ಮಾಡೋಕೆ, ದೂರ ಮಾಡೋಕೆ, ಕಾಲೆಳಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅದು ಏನಂತ ಮಾತಾಡೋಣ. ಅದೇ ರೀತಿಯಾಗಿ ಹನ್ನೊಂದನೇ ಸೀಸನ್ ಭವ್ಯಗೌಡ ಬಗ್ಗೆ ಕೂಡ ಮಾತಾಡ್ತಾ ಇದ್ರು ಧನುಷ್ ಗೌಡ. ಮತ್ತೆ ಭವ್ಯ ಬಗ್ಗೆ ಏನ್ ಮಾತಾಡಿದ್ರು, ಗಿಲ್ಲಿ ಬಗ್ಗೆ ಏನ್ ಮಾತಾಡಿದ್ರು, ಅದೇ ರೀತಿಯಾಗಿ ಕಾವ್ಯನ ಗಿಲ್ಲಿನ ದೂರ ಮಾಡಕ್ಕೆ ಯಾವ ರೀತಿ ಮಾತಾಡ್ತಾ ಇದ್ರು. ಅದಾದ್ಮೇಲೆ ಮೇನ್ ಆಗಿ ಒಂದಂತೂ ಸತ್ಯಗುರು ಹೇಳಕ್ ಇಷ್ಟಪಡ್ತೀನಿ, ಕಾವ್ಯಗಿಂತ ಗಿಲ್ಲಿಗೆ ರಕ್ಷಿತಾ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡ್ತಾರೆ. ಸ್ವಲ್ಪ ಜಲಸ್ ಫೀಲ್ ಆಗ್ತಾರೆ, ಇಲ್ಲ ಅಂತ ಹೇಳಲ್ಲ, ಬಟ್ ಪ್ರೀತಿ ಇದೆ ಅಂತ ಅರ್ಥ ಆಗುತ್ತೆ. ಡೈರೆಕ್ಟ್ ಆಗಿ ಹೇಳಿದ್ರು ಇಂಡೈರೆಕ್ಟ್ ಆಗಿ ಕಾಣುತ್ತೆ ಗುರು. ಖಂಡಿತವಾಗ್ಲೂ ನೈಟ್ ಅಲ್ಲಿ ನೋಡಿದಾಗ ಗಿಲ್ಲಿಗೆ ಒಂದ್ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಎಪಿಸೋಡ್ ನೋಡಿರ್ತಾರ, ಮಿಡ್ ನೈಟ್ ಅಲ್ಲಿ ಕೂಡ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗ್ತಾ ಇತ್ತು. ಅವಾಗ ತುಂಬಾ ಕೇರ್ ಮಾಡ್ತಾರೆ ರಕ್ಷಿತಾ. ಖಂಡಿತವಾಗ್ಲೂ ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ರಕ್ಷಿತಾ ಮಾತ್ರ ಗಿಲ್ಲಿಗೆ ಸಾಥ್ ಕೊಡ್ತಾಳೆ, ಸ್ಟ್ರೆಂತ್ ಕೊಡ್ತಾಳೆ, ಏನ್ ಬೇಕಾದ ಹೆಲ್ಪ್ ಮಾಡ್ತಾಳೆ, ಪ್ರತಿಯೊಂದು ವಿಷಯದಲ್ಲೂ ಹೆಲ್ಪ್ ಮಾಡ್ತಾಳೆ ಅಂತ ಹೇಳ್ಬೋದು. ಮತ್ತೆ ಮಧ್ಯರಾತ್ರಿಯಲ್ಲಿ ಏನೆಲ್ಲ ಮಾತಾಡ್ತಾ ಇದ್ರು, ಏನೆಲ್ಲ ಮಾಡಿದ್ರು, ಅದೇ ರೀತಿಯಾಗಿ ರಘು ಮತ್ತು ಗಿಲ್ಲಿ ಅವರು ಕೂಡ ತುಂಬಾ ಮಾತಾಡ್ತಾರೆ ಇದ್ರ ಬಗ್ಗೆ. ಎಕ್ಸ್ಪೆಷಲಿ ಇವತ್ತು ನೈಟ್ ಎಪಿಸೋಡ್ ಅಲ್ಲಿ, ನೈಟ್ ಮಧ್ಯರಾತ್ರಿಯಲ್ಲಿ ಮಧ್ಯರಾತ್ರಿ ನೋಡಿದಾಗ ಮಧ್ಯರಾತ್ರಿಯಲ್ಲಿ ಫಸ್ಟ್ ಟೈಮ್ ಗಿಲ್ಲಿನ ಡಿಪೆಂಡ್ ಮಾಡ್ಕೊಂಡ್ರು ಕಾವ್ಯ ಒಂದ್ ಸ್ವಲ್ಪ ಹೊತ್ತು. ಅದು ಏನಂತ ಮಾತಾಡೋಣ, ಟಾಸ್ಕ್ ಯಾವ ರೀತಿ ಇತ್ತು, ಏನೆಲ್ಲ ಆಗ್ತಾ ಇತ್ತು ಮಿಡ್ ನೈಟ್ ಲೈವ್ ಅಲ್ಲಿ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತಾರೆ ಬಟ್ ಲೈಕ್ ಮಾಡ್ತಾರೆ, ದಯವಿಟ್ಟು ಲೈಕ್ ಮಾಡಿ. ಇನ್ನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಖಂಡಿತವಾಗ್ಲೂ ನೋಡಿದ್ರೆ ಎಪಿಸೋಡ್ ಅಲ್ಲಿ ಕೊನೆಯಲ್ಲಿ ಗಿಲ್ಲಿಗೆ ಆರೋಗ್ಯ ಸರಿ ಇರಲ್ಲ ಅಂತೇಳಿ ರಕ್ಷಿತಾ ಜ್ಯೂಸ್ ತಗೊಂಡ್ಬರ್ತಾರೆ. ಆ ಜ್ಯೂಸ್ ತಗೊಂಬಂದ್ಮೇಲೆ ಆ ಗಿಲ್ಲಿ ಅವ್ರಿಗೆ ಮತ್ತೆ ಕ್ಲಿಯರ್ ಆಗಲ್ಲ, ಮತ್ತೆ ವಾಮಿಟ್ ಆಗುತ್ತೆ. ಆ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಬಾತ್ರೂಮ್ ಅಲ್ಲಿ ಸುಮಾರು ಹೊತ್ತು ಹೋಗ್ತಾರೆ, ಬರೋದಲ್ಲ. ತುಂಬಾ ಹೆಲ್ತ್ ತುಂಬಾ ಆಗ್ತಾ ಇದೆ ಅಂಕಲ್, ಆಗ್ತಾ ಇಲ್ಲ ಅಂತಲ್ಲ ಗಿಲ್ಲಿ ಅಂತ ಇರ್ತಾರೆ. ಬಟ್ ಆ ಗಿಲ್ಲಿಗೆ ಆ ಬಟ್ಟೆ ಆಗಿರ್ಬೋದು, ಪ್ಯಾಂಟು, ಶರ್ಟು, ಟಿ ಶರ್ಟ್ ಎಲ್ಲ ತಂದ್ಕೊಟ್ಟು ರಕ್ಷಿತಾ ತುಂಬಾ ಹೆಲ್ಪ್ ಮಾಡಿ ಸಮಾಧಾನ ಕುತ್ಕೋ, ಹೂ I mean breathing ತಗೋಂತೆಲ್ಲ ಹೇಳ್ತಾ ಇರ್ತಾರೆ. ಅಲ್ಲಿ ಕಾವ್ಯ ಬಂದು ಬಂದು ಕೇಳಿ ಹೋಗ್ತಾರೆ. ಬಟ್ ಅದಾದ್ಮೇಲೆ ಅವ್ರಿಗೆ ಹೊರಗ್ ಬರಕ್ಕೆ ಅವಕಾಶ ಇರಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡೋ ಹಾಗಿಲ್ಲ ಅನ್ನೋ ಕಾರಣಕ್ಕೆ ಹೊರಗಡೆ ಬರಲ್ಲ. ಅದಾದ್ಮೇಲೆ ಮೇನ್ ಆಗಿ ಅಲ್ಲಿ ಕಟ್ ಆಫ್ ಆಗುತ್ತೆ. ಅದಾದ್ಮೇಲೆ ಕಾವ್ಯ ಅವರು ಆ, ಗಿಲ್ಲಿ ಬಗ್ಗೆ ಧನುಷ್ ಹತ್ರ ಮಾತಾಡ್ತಾ ಇದ್ರು. ಒಂದ್ಸಲ ಧನುಷ್ ಏನಂತಾರೆ ಅಂದ್ರೆ, ಕಿಚನ್ ಅಲ್ಲಿ ಇರ್ಬೇಕಾದ್ರೆ ಮಾತಾಡ್ತಾರೆ, ಒಂದೆಲ್ಲ ಕ್ಲಾರಿಫೈ ಮಾಡ್ಬಿಡ್ತೀನಿ ಇದ್ರ ಬಗ್ಗೆ. ಕಿಚನ್ ಹೇಳ್ಬೇಕಾದ್ರೆ, ಓ ಕಾವ್ಯ ಗಿಲ್ಲಿ ಟಾಸ್ಕ್ ಆಡ್ಬಿಟ್ಟಪ್ಪ, ಗಿಲ್ಲಿಗೋಸ್ಕರ ಸಾರಿ ಕಾವ್ಯಗೋಸ್ಕರ ಗಿಲ್ಲಿ ಟಾಸ್ಕ್ ಆಡಿದಾನೆ, ಕಾವ್ಯಗೋಸ್ಕರ ಗಿಲ್ಲಿ ಸ್ಯಾಕ್ರಿಫೈಸ್ ಮಾಡಿದಾನೆ, ಕಾವ್ಯಗೋಸ್ಕರ ಗಿಲ್ಲಿ ಅದು ಮಾಡ್ತಾನೆ ಇದು ಮಾಡ್ತಾನೆ ಅಂತ ಹೇಳಿ ಒಂಥರ ವೆರೈಟಿ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಈ ಟೈಮಲ್ಲಿ ಖಂಡಿತವಾಗ್ಲೂ ಮ್ಯಾನಿಪುಲೇಟ್ ಮಾಡ್ದಾನೆ ಇದನ್ನ ಏನಂತಾರೆ, ಈಗ ನಿನ್ಗೋಸ್ಕರ ರಾಶಿ ಕಾಡಿಲ್ವಾ, ಹಂಗಂದ್ರೆ ರಾಶಿ ಕಾಡ್ಬಿಟ್ಲು ನಿಂಗೆ ರಾಶಿ ಕಾಡ್ಬಿಟ್ಟು ಅನ್ಬೋದಲ್ವಾ. ಸಿ ಇಲ್ಲಿ ಏನಾಗುತ್ತಂತೆ, ಕಾವ್ಯ ಅದನ್ನ ಮಾಡ್ತಾರೆ, ಸುಮ್ಮನೆ ಏನಪ್ಪ ನೀನು ಎಲ್ಲರಿಗೂ ಎಲ್ಲರೂ ಟಾಸ್ಕ್ ಆಡಿದೆ, ನನಗೆ ಸ್ಪೆಷಲ್ ಆಗಿ ಆಡಿಲ್ಲ ಹಾಗೆ ಹೀಗೆ ಅಂತ. ಫಸ್ಟ್ ಟೈಮ್ ನಾನು ನೋಡಿ ಇಷ್ಟು ದಿನಗಳಲ್ಲಿ ಧನುಗೆ ಒಂದ್ ಸ್ವಲ್ಪ ಎದುರು ಹೇಳ್ತಾ ಇದ್ರು, ಆದ್ರೂ ಅಷ್ಟೊಂದೇ ಡಿಫೆಂಡ್ ಮಾಡ್ಕೊಂಡಿಲ್ಲ. ಧನುವ್ರಿಗೆ ಏನ್ ಬೇನ್ ಗುರು, ಸಿ ಆಲ್ರೆಡಿ ತುಂಬಾ ನೆಗೆಟಿವಿಟಿ ಆಗ್ತಾ ಇದೆ ಹೊರಗಡೆ ನೋಡಿದಾಗ. ಈ ಟೈಮಲ್ಲಿ ಇಂಥ ಮಾತುಗಳು ಬೇಕಾಗಿತ್ತ ಅಂತ ಅನಿಸ್ತಾ ಇತ್ತು. ಏನಂದ್ರೆ ಪದೇ ಪದೇ ಕಾಲೆಳಿತಾ ಇದ್ರು, ಗಿಲ್ಲಿ ಕಾವ್ಯಗೋಸ್ಕರ ಟಾಸ್ಕ್ ಆಡಿದ್ದಾರೆ, ಕಾವ್ಯ ಹೋಗು ಚಪಾತಿ ಕೊಡು, ಕಾವ್ಯ ಹೋಗು ನೋಡು, ಕಾವ್ಯ ಅದು ಮಾಡು, ಕಾವ್ಯ ಗಿಲ್ಲಿಗೆ ಇದು ಮಾಡು ಅಂತೇಳಿ ಇನ್ಡೈರೆಕ್ಟ್ ಒಂಥರ ಟಾಂಟ್ ಕೊಡೋ ರೀತಿ ಇತ್ತು, ಒಂಥರ ಕಾಲ್ ಎಳೆ ತರ ಇತ್ತು. ಸಿ ಇದರಿಂದ ಕಾವ್ಯ ಏನಂತಂದ್ರೆ ಈಸಿಯಾಗಿ ಮ್ಯಾನಿಪುಲೇಟ್ ಆಗ್ಬಿಡ್ತಾರೆ, ನನ್ನನ್ನು ಆಡ್ಕೊಂತಾರೆ, ನನ್ನ ಕಾಲ್ ಎಳಿತಾರೆ, ನನ್ನ ಬಗ್ಗೆ ಹಂಗ್ ಮಾತಾಡ್ತಾರೆ ಹಿಂಗ್ ಮಾತಾಡ್ತಾರೆ ಅಂದ್ರೆ ಮತ್ತೆ ಗಿಲ್ಲಿನ ಇಗ್ನೋರ್ ಮಾಡ್ತಾರೆ ಅಂತ ಹೇಳ್ಬೋದು. ಅದಾದ್ಮೇಲೆ ಕಾವ್ಯ ಹೇಳ್ತಾರೆ ಗಿಲ್ಲಿನ ಹತ್ರ ಮಾತೇ ಆಡ್ಲಿಲ್ಲ, ಮಾತಾಡ್ತಾ ಇಲ್ಲ ಅಂತೆಲ್ಲ ಹೋಗ್ತಾರೆ. ಸಿ ಎಪಿಸೋಡ್ ನೋಡಿರ್ತಾರೆ, ಎಪಿಸೋಡ್ ಅಲ್ಲಿ thanks ಕೊಡೋಕ್ ಹೋದ್ರೆ ಕೊಡಲ್ಲ, ಬಟ್ ಇವತ್ತು ಟಾಸ್ಕ್ ಎಲ್ಲ ಆದ್ಮೇಲೆ ಬಂದು thank ಕೊಡ್ಸ thanks ಕೊಡ್ತಾರೆ. ಇದ್ರ ಬಗ್ಗೆ ಕೂಡ ನೆಗೆಟಿವ್ ಕಮೆಂಟ್ ಆಗ್ತಾ ಇದೆ, ನೆಗೆಟಿವ್ ಆಗ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ನೀವ್ ಹೇಳ್ತಾರೆ ಕಮೆಂಟ್ ಮಾಡಿ. ಆ ಖಂಡಿತವಾಗ್ಲೂ ಸತ್ಯ. ಇನ್ನು ಅದಾದ್ಮೇಲೆ ಮೇನ್ ಆಗಿ ಏನಂದ್ರೆ ಆ ಧನುಷ್ ಮತ್ತೆ ಕಾವ್ಯ ತುಂಬಾ ಡಿಸ್ಕಸ್ ಮಾಡ್ತಾರೆ, ಟಾಸ್ಕ್ ಹೆಂಗ್ ಆಡಿದ್ರು, ಹೇಗ್ ಆಡ್ದೆ, ಅದಾದ್ಮೇಲೆ ಗಿಲ್ಲಿ ಹೆಂಗ್ ಆಡ್ದ, ಗಿಲ್ಲಿ ನಿಂಗೆ ಸಖತ್ ಆಡ್ದ. ಸಿ ಮತ್ತೆ ಅದೇ ಪಾಯಿಂಟ್ಗೆ ಬರ್ತಾರೆ ಧನುಷ್ ಅವರು. ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ ನೋಡಿ, ಲೈವ್ ಅಲ್ಲಿ ಆಗಿರ್ಬೋದು, ಎಪಿಸೋಡ್ ಆಗಿರ್ಬೋದು, ಆ, ನಾನಿಲ್ಲಿ ಏನ್ ಬೇರೆ ಸಂಬಂಧನೇ I mean relation ಮಾಡ್ತಾ ಇಲ್ಲ ನಾನು, ಆದ್ರೆ ಫೋಕಸ್ ಮಾಡಿರ್ತಾನೆ ಕಾವ್ಯ ಮೇಲೆ ಗಿಲ್ಲಿ ಮೇಲೆ, ಕಾವ್ಯಲ್ಲಿ ಗಿಲ್ಲಿಯಲ್ಲಿ ಇವ್ರು ಏನ್ ಮಾಡ್ತಾರೆ, ಈ ಕ್ಯೂರಿಯಾಸಿಟಿ, ಈ ಒಂದು ಕಾನ್ಸೆಪ್ಟು, ನಿಮ್ಮ ಒಂದು ತಲೆ ಅವರು ಇಬ್ರ ಮೇಲೆ ಏನ್ ಕಿಟ್ಟಿರ್ತೀಯ ಅಂತ ಕ್ಲಿಯರ್ ಕಟ್ ಆಗಿ ಒಂಥರ ಬೇಡ ಇದು ಅನ್ಸುತ್ತೆ. ಅದು ಮಾಡ್ತಾ ಇದ್ರು ನೈಟ್ ಅಲ್ಲಿ, ಖಂಡಿತವಾಗ್ಲೂ ಅದನ್ನೇ ಮಾಡ್ತಾ ಇದ್ರು. ಅದಾದ್ಮೇಲೆ ಇದು ಇಲ್ಲೇ ವಿಷಯಕ್ಕೆ ಬಿಡ್ತೀನಿ ಇಲ್ಲಿಗೆ, ಬೇಡ ತುಂಬಾ ಹೆಚ್ಚಾಗಿ ನೆಗೆಟಿವ್ ಮಾಡೋದು ಬೇಡ ಅನ್ಸುತ್ತೆ ನನಗೆ. ಅಷ್ಟು ಮಾತಾಡ್ತಾ ಇದ್ರು. ಕಾಲೆದ್ದಂತೂ ನಿಜ, ಮತ್ತೆ ಇನ್ನೊಂದ್ಸಲ ಮೊನ್ನೆ ಆಗಿತ್ತಲ್ಲ ಸೇಮ್ ಅದೇ ರೀತಿ ಮಾತಾಡ್ತಾ ಇದ್ರು. ಈ ವಿಷಯ ನಾನು ಇಲ್ಲಿಗೆ ಬಿಡ್ತೀನಿ, ಸರಿನಾ? ಇನ್ನೊಂದು ವಿಷಯ ಏನಂದ್ರೆ ಭವ್ಯ ಬಗ್ಗೆ ಮಾತಾಡ್ತಾ ಇದ್ರು, ಭವ್ಯಗೌಡ ಬಗ್ಗೆ. ಏನಕ್ಕಂದ್ರೆ ಅವರು ಲಾಸ್ಟ್ ಸೀಸನ್ ಅಲ್ಲಿ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾ ಇದ್ರು, ಅವ್ರು ಗೆಲ್ಲಲಿ, ಅವ್ರಿಗೆ ವೋಟ್ ಮಾಡಿ ಅಂತ ನಾನು ಒಂದು ವಿಡಿಯೋ ಬೈಟ್ ಹಾಕಿದ್ದೆ. ನಾನು ಯಾವ ರೀತಿ ಟಾಸ್ಕ್ ಆಡ್ತೀನೋ ಅವರು ಅದೇ ರೀತಿ ಟಾಸ್ಕ್ ಆಡ್ತಾ ಇದ್ರು. ಕೇವಲ ಒಂದ್ ಸೆಕೆಂಡು ಟೂ ಸೆಕೆಂಡ್ ಮಾತ್ರ ಡಿಫ್ರೆನ್ಸ್ ಇರ್ತಾ ಇತ್ತು. ಆ ರೀತಿ ಎಲ್ಲ ಚೆನ್ನಾಗಿ ಆಡ್ತಾ ಇದ್ರು ಅಂತ ಹೇಳಿ ಧನುಷ್ ಗೌಡ ಕಾವ್ಯ ಮತ್ತು ರಘು ಅವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಭವ್ಯಗೌಡ ಚೆನ್ನಾಗಿ ಟಾಸ್ಕ್ ಆಡ್ತಾರೆ, ಭವ್ಯಗೌಡ ಚೆನ್ನಾಗಿ ಆಡ್ತಾ ಇದ್ಲು, ಭವ್ಯ ಹಂಗಿದ್ಲು ಹಿಂಗ್ ಆಡ್ತಾ ಇದ್ರು ಅಂತೇಳಿ ಭವ್ಯ ಬಗ್ಗೆ ನಮ್ಮ ಧನುಷ್ ಗೌಡ ಅವರು ಭವ್ಯಗೌಡ ಬಗ್ಗೆ ಮಾತಾಡ್ತಾ ಇದ್ರು ಲೈವ್ ಅಲ್ಲಿ. ಆವಾಗ ಕಾವ್ಯಗೌಡ ಕಾಲ್ ಹೇಳ್ತಾರೆ, ನೀನು ಸ್ಟೇಟಸ್ ಬೇರೆ ಹಾಕಿದ್ದೆ, ವಿಡಿಯೋ ಬೈಟ್ ಬೇರೆ ಹಾಕಿದ್ದೆ, ವಿಡಿಯೋ ಬಗ್ಗೆ ಮಾತಾಡಿದ್ದೆ. ಸಿ ಇಲ್ಲಿ ಏನ್ ಗೊತ್ತಾ, ಕಾವ್ಯ ಮತ್ತು ಧನುಷ್ ಅವರು ಇಬ್ರು ಹಳೆ ಫ್ರೆಂಡ್ಸ್ ಅಂತ ಅಂತ ಕಾಣುತ್ತೆ ಮೋಸ್ಟ್ಲಿ. ಆ ಸ್ಟೇಟಸ್ಗಳೆಲ್ಲ ನೋಡ್ತಾ ಇದ್ದೆ ನಾನು ಅಂತ ಎಲ್ಲ ಹೇಳಿದ್ರಲ್ಲ, ಆ ಕಾರಣಕ್ಕೆ ಗೊತ್ತಿರುತ್ತೆ ಅನ್ಕೊಂಡಿದೀನಿ. ಆ ಆ ರೀತಿ ಮಾತಾಡ್ತಾ ಇದ್ರು. ಇನ್ನು ಅದಾದ್ಮೇಲೆ ಆ ಗಿಲ್ಲಿ ಅವ್ರಿಗೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಿದ್ದಾದ್ಮೇಲೆ ಹೇಳ್ದಲ್ಲ, ಸ್ವಲ್ಪ ಹೆಲ್ತ್ ಅಂದ್ರೆ ಎರಡ್ ಮೂರ್ ಸಲ ವಾಮಿಟ್ ಆಗುತ್ತೆ. ವಾಮಿಟ್ ಆದ್ಮೇಲೆ ಸ್ವಲ್ಪ ಚೇತರಿಸ್ಕೊಂತಾರೆ ಅಂತ ಅನ್ಸುತ್ತೆ. ಇನ್ನು ಅದಾದ್ಮೇಲೆ ತುಂಬಾ ಕೇರ್ ಮಾಡ್ತಾ ಇದ್ಲು ನಮ್ಮ ರಕ್ಷಿತಾ ಮಾತ್ರ, ಸಖತ್ತಾಗಿ ಇದು ಮಾಡೋದು, ಜೊತೆಗಿರೋದು. ಅದಾದ್ಮೇಲೆ ನಮ್ಮ ಇವ್ರು ಹೋಗ್ತಾರೆ. ಸೆಕೆಂಡ್ ಆದ್ಮೇಲೆ ನಮ್ಮ ಅಶ್ವಿನಿ ಗೌಡ ಟಾಸ್ಕ್ ಆಡಕ್ ಹೋಗ್ತಾರೆ. ಸೂಪರ್ ಆಗಿ ಟಾಸ್ಕ್ ಆಡ್ತಾರೆ. ಬಟ್ ಮೇಲೆಯಿಂದ ಬೀಳ್ತಾರೆ ಗುರು. ಆ ಟೈಮಲ್ಲಿ ಎಕ್ಸ್ಪ್ರೆಷನ್ ನೋಡ್ಸ್ಬೇಕಾಯ್ತು ನಮ್ಮ ರಕ್ಷಿತದು, ಸಖತ್ತಾಗಿತ್ತು. ಏನಕ್ಕಂದ್ರೆ ಸೆವೆಂತ್ ಏಯ್ತ್ ಇಟ್ಟಿರ್ತಾರೆ, ಬಟ್ ಅಲ್ಲಿಂದ ಜಂಪ್ ಮಾಡ್ತಾರೆ ಅಶ್ವಿನಿ ಗೌಡರು. ಸೂಪರ್ ಆಗಿ ಟಾಸ್ಕ್ ಆಡ್ತಾ ಇದ್ರು. ಧ್ರುವಂತ್ ಅವ್ರು ಕೂಡ ಸುಸ್ತಾಗ್ತಾರೆ. ಆಕ್ಚುಲಿ ಟಾಸ್ಕ್ ಆಡಿದ್ದಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹೋಗಿ ಪೈಪ್ ತೋರೆ ಟಾಸ್ಕ್ ಆಡಿದ್ದು. ಅವರೇ ಸ್ಟೆಪ್ ಹತ್ತಿದಲ್ಲ, ಅವರೇ ಅಷ್ಟೇನ್ ಟಾಸ್ಕ್ ಆಡಲಿಲ್ಲ ಅಂತ ಅನ್ಸುತ್ತೆ ಖಂಡಿತವಾಗ್ಲು. ಆ ಚೆನ್ನಾಗಲ್ಲ ಆ, ಹೇಳ್ತಾ ಇದ್ರು. ಇನ್ನು ಅದಾದ್ಮೇಲೆ ರಘು ನನಗೆ ಒಂದೇ ಕ್ಯೂರಿಯಾಸಿಟಿ, ಏನೆಲ್ಲ ಆಯ್ತು, ಟಾಸ್ಕ್ ಏನಾಗುತ್ತೆ, ಹೆಂಗಾಗುತ್ತೆ ಅಂತ. ಇವರು ಕೌಂಟ್ ಮಾಡ್ಕೊಂಡಿದ್ರು, ಯಾರು ಹೆಂಗ್ ಆಡ್ತಾರೆ, ಏನ್ ಮಾಡ್ತಾರೆ, ಎಷ್ಟ್ ನಿಮಿಷ ಆಗುತ್ತೆ ಅಂತೆಲ್ಲ. ಅದ್ರ ಬಗ್ಗೆ ಡಿಸ್ಕಸ್ ಮಾಡಂಗಿಲ್ಲ, ಆ ಕಾರಣಕ್ಕೇನೆ ಮಾತಾಡ್ತಾ ಇರ್ಲಿಲ್ಲ. ಮೇನ್ ಆಗಿ ಆ ಟಾಸ್ಕ್ ಬಗ್ಗೆ ತುಂಬಾ ಎಂಜಾಯ್ ಮಾಡಿದೆ, ಅವಕಾಶ ಸಿಕ್ಕಿದ್ದು ತುಂಬಾ ಒಳ್ಳೇದಾಯ್ತು ಅಂತೇಳಿ ಸಖತ್ತಾಗಿ ಚೆನ್ನಾಗಿ ಮಾತಾಡ್ತಾ ಇದ್ರು ರಘು ಮತ್ತೆ ಧನು ಅವರು. ಅದ್ರ ಬಗ್ಗೆ ಡಿಸ್ಕಸ್ ಇವರಿಬ್ರು ಮಾಡ್ಬೋದು, ಬಟ್ ಅಲ್ಲಿನ ಹೊರಗಡೆ ಇರೋ ಕಾವ್ಯ, ಹೊರಗಡೆ ರಕ್ಷಿತ್ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಧ್ರುವಂತರ ಇವ್ರ ಹತ್ರ ಡಿಸ್ಕಸ್ ಮಾಡೋ ಹಾಗೆ ಇಲ್ಲ. ಮಿಡ್ ನೈಟ್ ಅಲ್ಲಿ ಇದು ಮಾತಾಡ್ತಾ ಇದ್ರು. ಅದಾದ್ಮೇಲೆ ಆ, ನಮ್ಮ ರಾಶಿಕಾ ಅವರು ಚಪಾತಿ ಮಾಡ್ತಾ ಇದ್ರು ಕಿಚನ್ ಅಲ್ಲಿ. ಆ ಟೈಮಲ್ಲಿ ಅಶ್ವಿನಿ ಗೌಡ ಪಾಪ ಹೊಟ್ಟೆ ಹಸ್ಕೊಂಡ್ ಹಸ್ಕೊಂಡಿದ್ರು ಅನ್ಕೊಂಡಿದೀನಿ. ಆ ಟೈಮಲ್ಲಿ ನಾನು ಚಪಾತಿ ತಿನ್ಬೋದಾ ಅಂತೆಲ್ಲ ಕೇಳ್ತಾರೆ. ಒಂಥರ ಆಯ್ತು ಗುರು ನಿಜವಾಗ್ಲೂ. ಅಂದ್ರೆ ಅಂದ್ರೆ ಇವರಿಬ್ರು ಬೇರೆ ಸಪ್ರೇಟ್ ಅಡಿಗೆ ಮಾಡ್ಕೊಂತಾರಲ್ವಾ, ಆ ಅಡಿಗೆ ಮಾಡ್ಕೊಳೋ ಟೈಮಲ್ಲಿ ನನಗೆ ಚಪಾತಿ ತಿನ್ಬೋದಂತೆಲ್ಲ ಕೇಳಿದಾಗ ಖಂಡಿತವಾಗ್ಲೂ ಒಂಥರ ಅನಿಸ್ತಾ ಇತ್ತು ಅಂತಾನೆ ಹೇಳ್ಬೋದು. ಅದಾದ್ಮೇಲೆ ಆ, ರಘು ಅವ್ರು ಹೋಗ್ತಾರೆ. ರಘು ಅವರು ಕೂಡ ಸ್ವಲ್ಪ ಬೇಗನೆ ಮಾಡು ಮಾಡ್ ಬಂದಂಗಿತ್ತು ರಘು ಅವ್ರು ಕೂಡ. ಖಂಡಿತವಾಗ್ಲೂ ನಾನು ಆಲ್ರೆಡಿ ವಿನ್ನರ್ ಯಾರು ಅಂತ ಹೇಳಿದೀನಿ, ಧನುಷ್ ಗೌಡನ ವಿನ್ನರ್ ಆಗಿದ್ದಾರೆ ಆ ಟಿಕೆಟ್ ಫಿನಾಲೆ ಟಾಸ್ಕ್ ಫಿನಾಲೆಗೆ ಕರೆಕ್ಟ್ ಧನುಷ್ ಗೌಡನೇ. ಬಟ್ ಇದರ ರಿಸಲ್ಟ್ ಏನ್ ನೈಟಲ್ಲಿ ಏನು ಗೊತ್ತಾಗಲ್ಲ ನಮಗೆ, ನಾಳೆ ಎಪಿಸೋಡಲ್ಲೇ ತೋರಿಸ್ತಾರೆ ಖಂಡಿತವಾಗ್ಲು. ಆ ರೀತಿ ಇತ್ತು. ಅದಾದ್ಮೇಲೆ ಧ್ರುವಂತ ಅವ್ರು ಹೇಳ್ತಾರೆ ಅಶ್ವಿನಿ ಗೌಡ ಹತ್ರ, ನೀವೇನಾದ್ರೂ ಟಾ ನೀವು ನಾನು ಟಾಸ್ಕ್ ಸೋತಿದ್ದೆ ಒಳ್ಳೇದಾಯ್ತು ಅಂತ ಅಲ್ಲಿ ಹೇಳ್ತಾರೆ. ಏನಕ್ಕೆ ಅಂದ್ರೆ ನಾನೇನಾದ್ರೂ ಟಾಸ್ಕ್ ಗೊತ್ತಿದ್ದೆ, ನೀವು ನನಗೋಸ್ಕರನೇ ಆಡ್ತಿದ್ರೆ ಅವಾಗ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಎದ್ದು ಬಂದಿರೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಖಂಡಿತವಾಗ್ಲೂ ಇದು ಆಗ್ತಾನೆ ಇರ್ಲಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಡಬ್ಬ ಸೆಲ್ಫ್ ಡಬ್ಬ ಹೊಡ್ಕೊಂತಾರೆ ಅಂತ ಹೇಳ್ಬೋದು. ಸಿ ಇಲ್ಲಿ ಗೆದ್ದಿದ್ರೆ ಗೆಲ್ಲದಲ್ವಾ, ನಾ ಸೋತಿದ್ದೆ ಒಳ್ಳೆದಾಯ್ತು, ನೀವೇನು ಅಶ್ವಿನಿ ಗೌಡ ಕೆಲ್ಸಕ್ಕೆ ಬಂದಿದ್ದೀರಾ? ಇಲ್ಲ ತಾನೆ, ನೀವು ನೀವು ಗೆಲ್ಲಕ್ ಬಂದಿರ್ತಾನೆ. ಮತ್ತೆ ಅದು ಬಿಲ್ಡಪ್ ಏನಕ್ಕೆ ನಾ ಸೋತಿದ್ದೆ ಒಳ್ಳೇದಾಯ್ತು ಅಂತ ತಪ್ಪಾಗುತ್ತಲ್ಲ, ರಾಂಗ್ ಆಗುತ್ತೆ ಅನ್ಸ್ತಾ ಇತ್ತು. ಇನ್ನು ಅಶ್ವಿನಿ ಗೌಡ ಕೂಡ ಟಾಸ್ಕ್ ಸೂಪರ್ ಆಗಿ ಆಡ್ತಾರೆ. ಧ್ರುವಂತ ಅವ್ರು ಕೂಡ ಈ ಸ್ವಿಮ್ಮಿಂಗ್ ಪೂಲಲ್ಲಿ ಬಿದ್ದು ಆ ಪೈಪ್ ತರೋದಾಗಿರ್ಬೋದು, ಅದು ಚೆನ್ನಾಗಾಗುತ್ತೆ. ಇನ್ನು ಅದಾದ್ಮೇಲೆ ಸ್ಟಾಪ್ ವಾಚ್ ಟೈಮ್ ಉಸ್ತುವಾರಿ ಗಿಲ್ಲಿ ಸಖತ್ತಾಗಿ ಮಾತಾಡ್ತಾರೆ ರಘುವಣ್ಣಗೆ, ಅದು ಆಗಿರ್ಬೋದು. ನಮ್ಮ ರಕ್ಷಿತಾ ಕಾಲು ಎಳಿತಾ ಇರ್ತಾರೆ, ಗಿಲ್ಲಿ ಆಫ್ ಮಾಡ್ಬಿಟ್ಟಿಯಾ, ಗಿಲ್ಲಿ ಅದ್ ಮಾಡ್ಬಿಟ್ಟಿಯಾ, ಇದು ಮಾಡ್ಬಿಟ್ಟಿಯಾ ಅಂತ. ಆ, ಏನ್ ಗೊತ್ತಾ, ಆ ಇತ್ತೀಚಿನ ದಿನಗಳಲ್ಲಿ ಯಾವಾಗಾದ್ರೆ ಕಾವ್ಯ ಒಂದ್ ಸ್ವಲ್ಪ ಅವಾಯ್ಡ್ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರು, ಅವಾಗ ಲೈವ್ ಅಲ್ಲಿ ಹೆಚ್ಚಾಗಿ ರಕ್ಷಿತನೇ ಕಾಣಿಸ್ಕೊಂತ ಇದಾರೆ. ಗಿಲ್ಲಿ ಜೊತೆಗೆ ಜೆಲ್ಲಸ್ ಕೂಡ ಫೀಲ್ ಆಗ್ತಾ ಇದ್ರು, ನಿನ್ನೆ ನೋಡಿರ್ತೀರ.
ಸಖತ್ತಾಗಿದೆ ಗುರು ಕೂಡ ಒಂಥರ ನೋಡಕ್ಕೆ. ಆ ಸರಿ ಏನ್ ಗೊತ್ತಾ, ಗಿಲ್ಲಿ ರಕ್ಷಿತ್ ಜೊತೆಗಿದ್ರು ಅದು ಸಪ್ರೇಟ್ ಝೋನ್ ಚೆನ್ನಾಗಿ ಕಾಣುತ್ತೆ, ಕಾವ್ಯ ಜೊತೆಗಿದ್ರು ಅದು ಸಪ್ರೇಟ್ ಝೋನ್ ಚೆನ್ನಾಗಿ ಕಾಣುತ್ತೆ, ರಘು ಹತ್ರ ಇದ್ರು ಅದು ಒಂಥರ ಇದೆ ಸಖತ್ತಾಗಿರುತ್ತೆ. ಒಟ್ಟಿನಲ್ಲಿ ಏನ್ ಹೇಳ್ಬೇಕಂದ್ರೆ ಗಿಲ್ಲಿ ಎಲ್ಲಿದ್ರೆ ಅಲ್ಲಿ ನಗು ಇರುತ್ತೆ, ಗಿಲ್ಲಿ ಎಲ್ಲಿದ್ರೆ ಅಲ್ಲಿ ಕಾಲು ಎಳಿತಾನೆ, ಗಿಲ್ಲಿ ಎಲ್ಲಿದ್ರೆ ಅಲ್ಲಿ ಕಾಮಿಡಿ ಮಾಡ್ತಾನೆ. ಒಂದೊಂದ್ ಸ್ವಲ್ಪ ಓವರ್ ಆಗುತ್ತೆ, ಕಾಲು ಎಳೆದು ಕೂಡ ಕಾಮೆಂಟ್ ಕಾಮಿಡಿ ಮಾಡ್ತಾನೆ ಇಲ್ಲ ಅಂತಲ್ಲ, ಬಟ್ ಅದೆಲ್ಲ ಫನ್ ವೇಲ್ ಹೋಗ್ತಾ ಇರುತ್ತೆ. ಅವನೇನೋ ಮನ್ಸು ನೋಯಿಸ್ಬೇಕು, ಅವನೇನೋ ಟಾಂಟ್ ಮಾಡ್ಬೇಕು, ಅವ್ನೇನೋ ಟಾರ್ಗೆಟ್ ಮಾಡ್ಬೇಕು ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರ ಅಂತ ಇಲ್ಲ, ಆ ರೀತಿ ಆಗ್ತಾ ಇತ್ತು. ಆ ಅಶ್ವಿನಿ ಕೂಡ ತುಂಬಾ ಹ್ಯಾಪಿಯಾಗಿ ಬರ್ತಾ ಇದ್ರು. ಅದಾದ್ಮೇಲೆ ಇನ್ನು ಅದಾದ್ಮೇಲೆ ಆ ಟಾಸ್ಕ್ ಎಲ್ಲ ಮುಗಿಯುತ್ತೆ. ಟಾಸ್ಕ್ ಎಲ್ಲ ಮುಗಿದ್ಮೇಲೆ ಅಡಿಗೆ ಮಾಡಕ್ ಶುರು ಮಾಡ್ಕೊಂತಾರೆ. ಅಡಿಗೆ ಮಾಡೋ ಟೈಮಲ್ಲೂ ಕೂಡ ಗಿಲ್ಲಿ ಅದೇ ಸೋಫಾ ಮೇಲೆ ಮಲಗಿರ್ತಾನೆ. ಹೇಳ್ದಲ್ಲ ಸುಸ್ತಾಗಿತ್ತು ಅಂತ ಸ್ವಲ್ಪ ಸೋಫಾ ಮೇಲೆನೆ ಮಲಗಿರ್ತಾನೆ. ಮಲಗಿದಾದ್ರೂ ಕೂಡ ಆ ಕಾವ್ಯ ಹೇಳ್ತಾರೆ ರಕ್ಷಿತಾ ಗಿಲ್ಲಿಂಗ್ ಕರಿ ಊಟ ಮಾಡ್ಲಿ ಅಂತ. ಎಲ್ಲಿ ಇಲ್ಲದ ಪ್ರೀತಿ ಎಲ್ಲ ಬಂದ್ಬಿಡ್ತಾ ಅನ್ಸುತ್ತೆ ಕಾವ್ಯಗೆ ಟಾಸ್ ಎಲ್ಲ ಟಾಸ್ಕ್ ಎಲ್ಲ ಮುಗಿದ ಮೇಲೆ. ಸಿ ಹಂಗಂತಲ್ಲ, ನನಗೆ ಎಪಿಸೋಡ್ ನಿನ್ನೆ ಎಪಿಸೋಡ್ ನೋಡಿದಾಗಲೂ ಅನ್ಸುತ್ತೆ ಅವ್ರ ಬಾಂಡಿಂಗ್ ಎಲ್ಲ ಚೆನ್ನಾಗಿದೆ, ಫ್ರೆಂಡ್ಶಿಪ್ಪು ಚೆನ್ನಾಗಿದೆ. ಬಟ್ ಏನೋ ಮಧ್ಯದಲ್ಲಿ ಯಾರೋ ಒಬ್ರು ಹುಳಿ ಹಿಂಡ್ತಾರ ಅಂತ ಅಂತ ಇದೆ. ಯಾರೆಲ್ಲ ಗುರು, ನಮ್ಮ ಧನುಷನೇ, ಬೇರೆ ಯಾರು ಅಲ್ಲ. ಸ್ವಲ್ಪ ಹುಳಿ ಹಿಂಡ್ತಾರೆ, ನೈಟ್ ಕೂಡ ಹುಳಿ ಹಿಂಡ್ತಾ ಇದ್ರು ಅಂತ ಅನಿಸ್ತಾ ಇತ್ತು ನನಗೆ ಎಪಿಸೋಡ್ ನೋಡಿದಾಗ ಖಂಡಿತವಾಗ್ಲು. ಅದೇ ರೀತಿ ಆಗ್ತಾ ಇತ್ತು ಎಪಿಸೋಡ್ ಅಂತ ನೈಟ್ ಮಿಡ್ ನೈಟ್ ಲೈವ್ ನೋಡಿದಾಗ ಅದೇ ರೀತಿ ಅನಿಸ್ತಾ ಇತ್ತು. ಇನ್ನು ಅದಾದ್ಮೇಲೆ ಚಪಾತಿ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು, ಸಖತ್ತಾಗಿ ನಕ್ಕಂತ ಮಾಡ್ತಾರೆ. ಇದು ಲಾಸ್ಟ್ ಇದು ಲಾಸ್ಟ್ ಟಾಸ್ಕ್ ಆಗಿರುತ್ತೆ, ಅದಾಗಿರುತ್ತೆ ಇದಾಗಿರುತ್ತೆ ಅಂತ ಅಂತ ಚೆನ್ನಾಗಿ ಮಾಡ್ತಾ ಇದ್ರು. ಉಸ್ತುವಾರಿ ಅಂತ ರಾಶಿಕಾಂತ ಬಂದಾಗ, ಗಿಲ್ಲಿ ಬಂದಾಗ, ಯಾರು ನಮ್ಮ ರಕ್ಷಿತಾ ಬಂದಾಗ ಚೆನ್ನಾಗೇ ಮಾಡ್ತಾ ಮಾಡ್ತಾ ಇದ್ರು, ಮಾತಾಡ್ತಾ ಇದ್ರು. ಆ ನಾಳೆ ಎಪಿಸೋಡ್ ನಮಗೆ ಸಖತ್ತಾಗಿರ್ಬೋದು. ಆ ಕಾವ್ಯ ಗಿಲ್ಲಿ ಮಾತಾಡಿದ್ರು. ಆ ಮಾತಾಡಿದಾಗ ಎಲ್ಲ ಮ್ಯೂಟ್ ಮಾಡಿ ಬಿಸಾಕ್ತಾರೆ. ಮೇನ್ ಏನ್ ಗೊತ್ತಾ, ಈ ಟಿ ಆರ್ ಪಿ ಗಿಮಿಕ್ ಎಲ್ಲ ಮಾಡ್ತಾ ಇದ್ರು ಕಲರ್ಸ್ ಅವರು, ಅದು ಗೊತ್ತು ಎಲ್ಲ, ಅದು ಅವ್ರಿಗೆ ಆ ಬೇಕೇ ಬೇಕಲ್ಲ ಟಿ ಆರ್ ಪಿ. ಆ ಕಾರಣಕ್ಕೆ ಮಾಡ್ತಾ ಮಾತ್ ಮಾಡ್ತಾಡ್ತಾ ಇದ್ರು ಮಾಡ್ತಾ ಇದ್ರು. I think ಇನ್ಮೇಲೆ ಅದು ಚೆನ್ನಾಗಿರ್ತಾರ ಅಂತ ಅನ್ಕೊಂಡಿದ್ದೀನಿ ಕಾವ್ಯ ಗಿಲ್ಲಿ. ಆಲ್ಮೋಸ್ಟ್ ಅಲ್ಲಿ ಮಿಡ್ ನೈಟ್ ಹೈಲೈಟ್ ಆಗಿತ್ತು ಇದನ್ನೇ. ರಘು, ಕಾವ್ಯ, ಧನು ಇವರೇ ಚೆನ್ನಾಗಿ ಮಾತಾಡ್ತಾ ಇದ್ರು ಮಿಡ್ ನೈಟ್ ಅಲ್ಲಿ ಏನಾಗುತ್ತೆ ಹಂಗೆ ಹಿಂಗೆ ಅಂತ. ಬಟ್ ಅದೇ ಹೇಳ್ದಲ್ಲ, ಧನು ಮತ್ತೆ ಕಾಲೆಳಕ್ಕೆ ಪ್ರಯತ್ನ ಪಡ್ತಾ ಇದ್ರು, ಬಟ್ ಅದು ಆಗ್ಲಿಲ್ಲ. ಕಾವ್ಯ ಡಿಫೆಂಡ್ ಮಾಡ್ಕೊಂಡಂತ ಇತ್ತು, ಒಂದ್ ಸ್ವಲ್ಪ ಡಿಫೆಂಡ್ ಮಾಡ್ಕೊಂತ ಇದ್ರು. ಏನಕ್ಕಂದ್ರೆ ಅಲ್ಲಿ ರಾಶಿಕಾ ಮತ್ತೆ ಧನುಷ್ ಇಬ್ರು ಹೇಳ್ತಾ ಇದ್ರು, ಹೋಗು ಗಿಲ್ಲಿ ಟಾಸ್ಕ್ ಆಡ ನಿನ್ಗೋಸ್ಕರ ಹೋಗು, ಚೆನ್ನಾಗಿ ನೋಡ್ಕೋ, ಚಪಾತಿ ಕೊಡು ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಆ ಟೈಮಲ್ಲಿ ಎಲ್ಲರಿಗೂ ಎಲ್ಲರೂ ಆಡಿದ್ರು, ನನಗೇನು ಸ್ಪೆಷಲ್ ಹಾಗೆ ಈಗ ಅಂತ ಟಾಂಟ್ ಕೊಡ್ತಾ ಇದ್ರು. ಧನುಗೆ ಏನ್ ಬೇಕಂತ ಅಂತೆಲ್ಲ ಅನ್ಸುತ್ತೆ. ಆಲ್ರೆಡಿ ಈಗ್ಲೇ ಸಖತ್ ಸುಮಾರಾಗಿ ನೆಗೆಟಿವ್ ಆಗ್ತಾ ಇದೆ, ಇದು ಬೇರೆ ಅಂತ ಅನಿಸ್ತಾ ಇತ್ತು. ಮಿಡ್ ನೈಟ್ ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಹೈಲೈಟ್ ಆಗಿದ್ದು ಇದ್ರೆ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ, ನಮ್ಗೆ ನಾಳೆ ಟೆಲಿಕಾಸ್ಟ್ ಆಗುತ್ತೆ. ಎಪಿಸೋಡ್ ಅಲ್ಲಿ ಹೇಳ್ದಲ್ಲ ಗೆದ್ದಿದ್ದು ಧನು ಅಂತಾನೆ ಆಲ್ರೆಡಿ ಮುಂಚೆನೆ ಗೊತ್ತಾಗಿತ್ತು. ಕೆಲವೆಲ್ಲ ಟ್ರೆಂಡ್ಸ್ ಎಲ್ಲ ಆಗ್ತಾ ಇದೆ, ನೋಡೋಣ ಏನೆಲ್ಲ ಆಗುತ್ತೆ, ಯಾರೆಲ್ಲ ಗೆಲ್ತಾರೆ ಅಂತ. ಆ ಇನ್ನ ಮಿಡ್ ನೈಟ್ ಆಗಿದ್ದು ಅಷ್ಟೇ ಚೆನ್ನಾಗಿತ್ತು, ಒಂಥರ ಕ್ಯೂಟ್ನೆಸ್. ರಕ್ಷಿತಾ ಗಿಲ್ಲಿ ಆ, ರಕ್ಷಿತಾ ಗಿಲ್ಲಿ ಕಾವ್ಯ ಇವ್ರದೇ ಒಂಥರ ಜೋಡಿಗಳು ಸಖತ್ತಾಗಿರುತ್ತೆ. ಇವ್ರದೇ ಹೈಲೈಟ್ ಆಗ್ತಿರೋದು ಕೂಡ ಮಿಡ್ ನೈಟ್ ಅಲ್ಲಿ ಚೆನ್ನಾಗಿತ್ತು. ಅದ್ರ ಬಗ್ಗೆ ಇದು ಅಪ್ಡೇಟ್ ಆಗಿತ್ತು. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.